ಹ್ಯಾಟ್ರಿಕ್ ಪ್ರಧಾನಿ ಮೋದಿ ಅವರ ಮೂರನೇ ಬಾರಿ ಸಂಭ್ರಮ ಸಡಗರದಿಂದ ನಡೆದ ಪಟ್ಟಾಧಿಕಾರದ ವಿಜಯೋತ್ಸವ ಅಂಗವಾಗಿ ಬಿಜೆಪಿ ಕಾರ್ಯಕರ್ತರ ಸಂಭ್ರಮ. ಬಿಜೆಪಿ ಕಾರ್ಯಕರ್ತರಿಂದ ಸನ್ಮಾನ್ಯ ನರೇಂದ್ರ ಮೋದಿ ಸತತ ಮೂರನೇ ಸಲ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಸಂಭ್ರಮದ ನಿಮಿತ್ತ ಪಟ್ಟಣದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಬಿಜೆಪಿ ಮುಖಂಡರು ಮತ್ತು ಬಿಜೆಪಿಯ ಯುವ ಮೋರ್ಚಾ ಯುವಕರಿಂದ ಶಾಂತಿಯುತ ಸಂಭ್ರಮಾಚರಣೆ ನಡೆಯಿತು. ಕಾರ್ಯಕರ್ತರು ಕುಣಿದು ಕುಪ್ಪಳಿಸಿದ ಯುವಕರು ಸಂತಸ ವ್ಯಕ್ತಪಡಿಸಿದರು. ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಸಲ ಪ್ರಧಾನಿಯಾಗಿರುವುದು ನಮಗೆಲ್ಲ ಖುಷಿ ತಂದಿದೆ ಎಂದು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಬಿಜೆಪಿ ಮುಖಂಡರಾದ ಈರಣ್ಣ ಹುಬ್ಬಳ್ಳಿ ಮಾತನಾಡಿ, ನಮ್ಮ ಭಾರತ ದೇಶದ ಸತತ ಮೂರನೇ ಬಾರಿ ಪ್ರಧಾನಿಯಾಗುವುದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಇದು ಮೋದಿಜಿ ಅವರ ಜನಪ್ರಿಯತೆಯ ತೋರುತ್ತದೆ. ಒಂದೂರ ನಲವತ್ತು ಕೋಟಿ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಮೋದಿ ಅವರು ಮೂರು ಬಾರಿ ಗುಜರಾತ್ ಮುಖ್ಯಮಂತ್ರಿಯಾಗಿ, ಎರಡು ಬಾರಿ ಪ್ರಧಾನಿಯಾಗಿ ಈ ದೇಶವನ್ನೇ ನನ್ನ ಮನೆ, ದೇಶದ ಜನರೇ ನನ್ನ ಕುಟುಂಬ, ಅಭಿವೃದ್ಧಿಯೇ ನನ್ನ ಮಂತ್ರ, ದೇಶದ ಜನರ ಸೇವೆಯನ್ನ ನನ್ನ ತಪಸ್ಸು ಎಂದು ಹೇಳಿದ ಏಕೈಕ ಪ್ರಧಾನಿ ಅಂದ್ರೆ ಅದು ಮೋದಿಜಿ. ಇಂಥವರು ಮೂರನೇ ಬಾರಿ ಪ್ರಧಾನಿಯಾಗಿರುವುದು ಭಾರತ ಇತಿಹಾಸದಲ್ಲಿ ಸ್ವರ್ಣಾಕ್ಷರದಲ್ಲೇ ಬರೆದಿಡುವ ಶುಭ ಯೋಗ ಎಂದು ಹೇಳಿದರು. ಈ ಸಂಭ್ರಮಾಚರಣೆ ಕುರಿತು ಇನ್ನೋರ್ವ ಬಿಜೆಪಿ ಮುಖಂಡರಾದ ಸುರೇಶ್ ಗೌಡ ಶಿವನಗೌಡ ಮಾತನಾಡಿ, ಮೋದಿಜಿಯವರು ಮೂರನೇ ಸಲ ಪ್ರಧಾನಿಯಾಗಿರುವುದು ಇತಿಹಾಸ ನಿರ್ಮಿಸಿದ್ದಾರೆ. ಎನ್ಡಿಎ ಮೈತ್ರಿಕೂಟ ದೊಡ್ಡ ಪಕ್ಷವಾಗಿ ಸಾಧನೆ ನಿರ್ಮಿಸಿದೆ. ಕಾಂಗ್ರೆಸ್ ಪಕ್ಷದ ದೊಡ್ಡ ಆಮಿಷ ಆಸೆ ಕೊಡುವ ಭರವಸೆ ನೀಡಿದರೂ ಭಾರತೀಯ ಜನ ಭರವಸೆಗೆ ಮಾರು ಹೋಗದೆ ಮೋದಿ ಅವರ ಹತ್ತು ವರ್ಷದ ಆಡಳಿತ ಬೆಂಬಲಿಸಿದ್ದಾರೆ. ಇಂತಹ ದೊಡ್ಡ ದೇಶದಲ್ಲಿ ಮೂರನೇ ಸಲ ಪ್ರಧಾನಿಯಾಗುವುದು ಅಷ್ಟು ಸುಲಭವಲ್ಲ. ವಿಶ್ವದ ನಮ್ಮ ಭಾರತದ ಕೀರ್ತಿ ಹೆಚ್ಚಿಸಿದೆ. ಹ್ಯಾಟ್ರಿಕ್ ಪ್ರಧಾನಿ, ಎನ್ಡಿಎ ಮೈತ್ರಿಕೂಟದ ನಾಯಕರಾಗಿ ಭಾರತ ದೇಶದ ಸತತ ಮೂರನೇ ಸಲ ಪ್ರಧಾನಿಯಾಗಿ ಮೋದಿ ಸರ್ಕಾರ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಸಾಧನೆ ಮಾಡುವುದು ಎಂದರು. ಬಿಜೆಪಿ ಸಮಸ್ತ ಕಾರ್ಯಕರ್ತರು ಹಾಗೂ ನಾಡಿನ ಜನತೆಗೆ ಮೋದಿ ಅವರ ಪರವಾಗಿ ಶುಭಾಶಯಗಳನ್ನ ತಿಳಿಸಿದರು ಹಾಗೂ ಎಲ್ಲ ಹಾಜರಿದ್ದ ಬಿಜೆಪಿ ಪ್ರಮುಖರಿಗೂ ಕಾರ್ಯಕರ್ತರಿಗೂ ಹಾಗೂ ನಾಡಿನ ಸಮಸ್ತ ಜನತೆಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಮರೇಶ್ ಹುಬ್ಬಳ್ಳಿ, ಪಟ್ಟಣ ಪಂಚಾಯತ್ ಸದಸ್ಯ ಆದ ವಸಂತ ಬಾವಿಮನಿ, ಕಳಕಪ್ಪ ತಳವಾರ್, ದೊಡ್ಡಯ್ಯ ಗುರುವಿನಮಠ, ಅಶೋಕ ಅರ್ಕೇರಿ, ಸಂಕಪ್ಪ ರಾಮ್ತಾಳ್, ದಾನನಗೌಡ ತೊಂಡಿಹಾಳ್ ಹಾಗೂ ಯುವ ಮುಖಂಡರಾದ ಕಲ್ಲೇಶ್ ಕರ್ಮುಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕ್ಯಾಮ್ರಾಮ್ಯಾನ್ ಸಿಎ ಆದಿ ಜೊತೆ Mallikarjun Hadapad, N K S T V four news, Yelburga.
ಮೂರನೇ ಬಾರಿಗೆ ಅಧಿಕಾರ ಸ್ವೀಕರಿಸುತ್ತಿರುವ ನರೇಂದ್ರ ಮೋದಿ ಅವರಿಗೆ, ಮೂರನೇ ಬಾರಿಗೆ ಅಧಿಕಾರ ಸ್ವೀಕರಿಸುತ್ತಿರುವ ನರೇಂದ್ರ ಮೋದಿ ಅವರಿಗೆ. बोलो भारत माता की, बोलो भारत माता की. ನರೇಂದ್ರ ಮೋದಿಜಿ ಅವರಿಗೆ, ಭಾರತದ ಪ್ರಧಾನಿಯಾದಂತಹ ಹ್ಯಾಟ್ರಿಕ್ ನರೇಂದ್ರ ಮೋದಿಜಿ ಅವರಿಗೆ, ಯಡಿಯೂರಪ್ಪನವರಿಗೆ, ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಕುಮಾರ್ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ ಜೈ ಜೈ ಬಿಜೆಪಿ, ಜೈ ಬಿಜೆಪಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಹಾಲಪ್ಪ.
ಅವರಿಗೆ, ನರೇಂದ್ರ ಮೋದಿ ಅವರಿಗೆ.